ಇವರ ಚರಣ ಕಮಲಗಳಿಗೆ ಉಪನ್ಯಾಸವೂ ಕೂಡ ಆಗಿದ್ದು, ಈ ಸಂದರ್ಭದಲ್ಲಿ ಏನಾದರೂ ಸಲಹೆಗಳನ್ನ ತಪ್ಪು ತಂದ ತಡೆಗಳಾಗಿದ್ರೆ ಅಲ್ಲಿ ಸಲಹೆಗಳನ್ನ ನೀಡುತ್ತಾ ಪೋಷಿಸಬೇಕು ಎಂದು ಸರ್ವರಲ್ಲಿಯೂ ವಿನಂತಿಸಿಕೊಳ್ಳುತ್ತಾ, ಭಕ್ತಿ ಭಾವದಲ್ಲಿ ನಮ್ಮನ್ನು ಮೈಮರೆಸುತ್ತದೆ ಕನ್ನಡದ ದಾಸ ಸಾಹಿತ್ಯ. ಆಧ್ಯಾತ್ಮದ ಮೂಲಕ ಬದುಕಿನ ಮೌಢ್ಯಗಳನ್ನು ಕಿತ್ತೆಸೆದು ನಾವು ಹೇಗೆ ಬದುಕಬೇಕು ಎಂಬುದನ್ನ ತಿಳಿಸುತ್ತದೆ ಕನ್ನಡದ ವಚನ ಸಾಹಿತ್ಯ. ಬದುಕಿನ ಸಂಕೀರ್ಣತೆಯನ್ನ ನಮ್ಮ ಮುಂದೆ ಅರುಹುತ್ತದೆ ಕನ್ನಡದ ಚಂಪುವಾದಿಯಾಗಿ ಹೊಸಗನ್ನಡ ಸಾಹಿತ್ಯ. ಬದುಕು ಅಂದ್ರೆ ಏನು, ನಾವು ಹೇಗೆ ಬದುಕಬೇಕು, ಈ ಬದುಕಿನ ಸ್ವಾರಸ್ಯವನ್ನು ಹೇಗೆ ಅರ್ಥೈಸಿಕೊಳ್ಳಬೇಕು ಎಂಬುದನ್ನ ಹೇಳಿಕೊಡುತ್ತದೆ ನಮ್ಮ ಜಾನಪದ ಸಾಹಿತ್ಯ. ಇಂತಹ ಜಾನಪದ ಸಾಹಿತ್ಯದೊಂದಿಗೆ ಹಾಸು ಹೊಕ್ಕಾಗಿರ್ತಕ್ಕಂತಹ ಬದುಕು ನಮ್ಮ ಹಳ್ಳಿಯ ಜೀವನ. ಸ್ನೇಹಿತರೆ, ನಾವೆಲ್ಲವೂ ಇವತ್ತು ಹಳ್ಳಿಯ ಜೀವನ ಕಂಡುಂಡವರಿದ್ದೀವಿ. ಇವತ್ತು ಸದ್ಯದಲ್ಲಿ ಅದನ್ನ ಅನುಭವಿಸುವಂತವರು ಕೂಡ ಇದ್ದೀವಿ. ಆದರೆ ನಾವು ಪೂರ್ವದಲ್ಲಿ ಅಂದ್ರೆ ನಮ್ಮ ಬಾಲ್ಯದಲ್ಲಿ ಕಂಡಿರ್ತಕ್ಕಂತಹ ಹಳ್ಳಿಯ ಸೊಬಗು, ಹಳ್ಳಿಯ ಸೊಗಡು, ಹಳ್ಳಿಯ ಸೌಂದರ್ಯ ಇವತ್ತಿಗೆ ಕಣ್ಮರೆಯಾಗ್ತಾ ಇದೆ. ಅದಕ್ಕೆ ಹತ್ತು ಹಲವಾರು ಕಾರಣಗಳಿರಬಹುದು. ಇಲ್ಲಿ ಪ್ರಮುಖವಾಗಿ ನಾವೆಲ್ಲರೂ ಅನುಕರಣೆಯನ್ನ ಮಾಡುತ್ತಿದ್ದೇವೆ. ಅದು ಪಟ್ಟಣದ ಅನುಕರಣೆ ಆಗಿರಬಹುದು ಅಥವಾ ವಿದೇಶಗಳ ಅನುಕರಣೆಯೂ ಆಗಿರಬಹುದು. ಎಲ್ಲಾ ಹಂತದಲ್ಲಿ ನಾವು ಅನುಕರಣೆಯನ್ನ ಮಾಡುವುದರಿಂದ ಇವತ್ತಿನ ದಿನ ನಮ್ಮ ಹಳ್ಳಿಯ ಒಂದು ವಾತಾವರಣ ನಮ್ಮಿಂದ ದೂರವಾಗುತ್ತಾ ಇದೆ. ಅದು ನಾವು ಹಾಕುವಂತಹ ಬಟ್ಟೆಯ ವಿಷಯದಲ್ಲಿ ಆಗಿರಬಹುದು, ನಾವು ಓದುತ್ತಿರ್ತಕ್ಕಂತಹ ವಿದ್ಯಾಭ್ಯಾಸದ ವಿಷಯದಲ್ಲಿ ಆಗಿರಬಹುದು, ನಾವು ತಿನ್ನುವಂತಹ ಆಹಾರ ಪದಾರ್ಥ, ಆಹಾರದ ವಿಧಾನದಲ್ಲಿ ಆಗಿರಬಹುದು, ನಮ್ಮ ಹಳ್ಳಿಯ ಮನೆ, ನಾವು ಸಾಕುವಂತಹ ಸಾಕು ಪ್ರಾಣಿಗಳು, ನಾವು ಮಾಡ್ತಕ್ಕಂತಹ ಕೃಷಿ, ಹೀಗೆ ಎಲ್ಲಾ ವಿಷಯದಲ್ಲಿಯೂ ನಾವು ಅನುಕರಣೆಯನ್ನ ಮಾಡುತ್ತಿದ್ದೇವೆ. ಈ ಅನುಕರಣೆಯ ಬೆನ್ನು ಹತ್ತಿ ನಾವು ನಮ್ಮ ಮೂಲವನ್ನ ಮರೆಯುತ್ತಿದ್ದೇವೆ. ಪೂರ್ವದಲ್ಲಿ ನಮ್ಮ ಉಡುಗೆ ತೊಡುಗೆಗಳ ವಿಚಾರವನ್ನು ತೆಗೆದುಕೊಂಡಾಗ ಇವತ್ತಿನ ದಿನ ನಾವು ಪಟ್ಟಣದ ವ್ಯಾಮೋಹಕ್ಕೆ ಸಿಲುಕಿ ಅದೇ ರೀತಿಯ ಬಟ್ಟೆ ಬರೆಗಳನ್ನ ಹಾಕಿಕೊಳ್ತಾ ಇದ್ದೇವೆ. ಓದು ಎನ್ನುವಂತಹ ವಿಷಯವನ್ನ ನೆಪವನ್ನಾಗಿಟ್ಟುಕೊಂಡು ನಮ್ಮ ಮೂಲವನ್ನ ನಾವು ಮರೆತು ಪಟ್ಟಣಕ್ಕೆ ಮನಸ್ಸೋಲುವಂತಹ ಕೆಲಸವನ್ನ ಮಾಡ್ತಾ ಇದ್ದೀವಿ. ನಮ್ಮ ಹಳ್ಳಿಯ ಮನೆಗಳ ವಿಶೇಷತೆ ಒಂದು ವಿಭಿನ್ನವಾಗಿತ್ತು. ಪೂರ್ವದಲ್ಲಿ ನಮ್ಮ ಹಳ್ಳಿಯ ಮನೆಗಳು ಅಲ್ಲಿ ದನಕರುಗಳನ್ನ ಕಟ್ಟಿಕೊಂಡು ಅದೇ ಮನೆಯಲ್ಲಿ ನಾವು ಕೂಡ ವಾಸವಾಗಿರ್ತಾ ಇದ್ವಿ. ಆದರೆ ಇವತ್ತಿನ ದಿನಮಾನಗಳಲ್ಲಿ ದನಕರುಗಳಿಗೆ ಪ್ರತ್ಯೇಕವಾದ ಜಾಗ ಮಾಡ್ತಾ ಇದ್ದೀವಿ. ಆ ಆ ನಾವು ಇರ್ತಕ್ಕಂತಹ ಜಾಗವೇ ಬೇರೆ ಆಗಿದೆ. ದನಕರುಗಳು, ಎತ್ತು, ಹಸು ನಮ್ಮ ಜೊತೆಗೆ ಇರುವುದರಿಂದ ಮೊದಲೆಲ್ಲ ನಮಗೆ ಅವುಗಳ ಬಗ್ಗೆ ಪೂಜ್ಯನೀಯ ಭಾವ ಬರ್ತಾ ಇತ್ತು. ಆದರೆ ಅಂತಹ ಪೂಜ್ಯ ದನ ಕರುಗಳನ್ನ ನಾವಿವತ್ತು ಬೇರೆ ಇಡುವಂತಹ ಕೆಲಸವನ್ನ ಮಾಡುತ್ತಿದ್ದೇವೆ. ಇದು ಕೂಡ ಒಂದು ನಮ್ಮ ಹಳ್ಳಿಯ ಸಂಸ್ಕೃತಿ ಸಂಪ್ರದಾಯದಿಂದ ದೂರ ಉಳಿಯುತ್ತಾ ಇದೆ ಎನ್ನುವುದು ನನ್ನ ಒಂದು ಅಭಿಪ್ರಾಯ ಮತ್ತು ಅನಿಸಿಕೆ. ಅದಕ್ಕೆ ನಮ್ಮ ಹಿರಿಯರು ಒಂದು ಮಾತನ್ನ ಹೇಳ್ತಾ ಇದ್ರು, ಜೋಡು ಎತ್ತು ಹಟ್ಟಿಗೆ ಸಿಂಗಾರ, ತಿಂದರುಣ ತೀರಿಸತಾವ ಪೂರ. ಜೋಡಿ ಎತ್ತು ಹಟ್ಟಿಗೆ ಸಿಂಗಾರ, ತಿಂದರುಣ ತೀರಿಸತಾವ ಪೂರ. ಎತ್ತು ಅಲ್ಲಾವು ನಮ್ಮನಿ ದೇವ್ರ, ಎತ್ತು ಅಲ್ಲಾವು ನಮ್ಮನಿ ದೇವ್ರ, ಬಸವನಿರುವಂತ ಮನಿಯದು ಪಾಡ, ಯಾತಕವ್ವ ಹುಬ್ಬಳ್ಳಿ ಧಾರವಾಡ, ಯಾತಕವ್ವ ಹುಬ್ಬಳ್ಳಿ ಧಾರವಾಡ. ನಾವಿವತ್ತು ನಮ್ಮ ಹಳ್ಳಿಯನ್ನ ತೊಯ್ದು ಪಟ್ಟಣ ಕಡೆಗೆ ಮನಸ್ಸು ಮಾಡ್ತಾ ಇದ್ದೀವಿ. ಅಲ್ಲಿ ಅದಕ್ಕೆ ಹೇಳ್ತಾರೆ, ಜೋಡಿ ಎತ್ತು ಹಟ್ಟಿಗೆ ಸಿಂಗಾರ. ಅಂದ್ರೆ ನಮ್ಮ ಹಳ್ಳಿಯ ಸಂಸ್ಕೃತಿಗೆ, ನಮ್ಮ ಹಳ್ಳಿಯ ಬದುಕಿಗೆ ಎರಡು ಜೋಡಿ ಎತ್ತುಗಳೇ ಅಂತಹ ಕೆಲಸವನ್ನ ಆ ಎತ್ತುಗಳು ಮಾಡ್ತಾವು. ಅವು ಬರೀ ಎತ್ತಲ್ಲ, ಹಿರಿಯರು ಹೇಳ್ತಾರ, ಅವು ಬರೀ ಎತ್ತಲ್ಲ, ಅವು ನಮ್ಮ ಮನೆಯ ದೇವರು ಅಂತ ಹೇಳಿ. ಅಂತಹ ದೇವರ ಸ್ವರೂಪಿಯಾಗಿರ್ತಕ್ಕಂತಹ ಬಸವಣ್ಣನನ್ನ ಇವತ್ತು ನಾವ್ ಏನ್ ಮಾಡತ್ತೀವಪ್ಪ ಅಂದ್ರೆ ಕೈ ಬಿಡಾಕತ್ತೀವಿ, ಅವುಗಳನ್ನ ಕಸಾಯಿಖಾನೆಗೆ ಕಳ್ಸಾಕತ್ತೀವಿ. ಆ ನಮ್ಮ ಕೈಗಳನ್ನ ನಾವಿವತ್ತು ಬರಿದು ಮಾಡ್ಕೊಳ್ತಕ್ಕಂತಹ ಕೆಲಸವನ್ನ ನಾವಿವತ್ತು ಮಾಡ್ತಾ ಇದ್ದೀವಿ. ಎತ್ತಿನ ಜೊತೆ ಬದುಕಿರ್ತಕ್ಕಂತಹ ಆ ಬದುಕು, ಆ ಅನುಭವ ನಿಜವಾಗ್ಲೂ ಒಂದು ಶ್ಲಾಘನೀಯ ಅಂತ ನಾವು ಹೇಳ್ಬಹುದು. ಪಟ್ಟಣದಲ್ಲಿ ಆ ಹಸು ಕರುಗಳನ್ನ ಬೀದಿಯಲ್ಲಿ ಬಿಟ್ಟಿರ್ತಾರೆ. ನಾವು ಹೊರಗಡೆ ಕಟ್ಟಿರ್ತಕ್ಕಂತಹ ನಾಯಿಯನ್ನ ಮನೆಗೆ ತಂದು, ಮನೆ ಒಳಗೆ ತಂದು ಜೋಪಾನ ಮಾಡ್ತಿರ್ತಾರೆ. ಇವತ್ತಿನ ಸಂಸ್ಕೃತಿಗೂ ಅವತ್ತಿನ ಸಂಸ್ಕೃತಿಗೂ ಇದೊಂದೇ ಒಂದು ಸತ್ಯ ಉದಾಹರಣೆ ಅಂತ ಹೇಳಿ ನಾವಿಲ್ಲಿ ಹೇಳಬಹುದು. ಇವತ್ತು ಈ ಗ್ರಾಮೀಣ ಕೃಷಿ ಕುಟುಂಬ ಅನುಕರಣೆ, ಈ ಎಲ್ಲಾ ಬದಲಾವಣೆ ಜೊತೆಗೆ ನಾವು ಮೊದಲು ಆಡಿ ಬೆಳೆದಿರ್ತಕ್ಕಂತಹ ಗ್ರಾಮೀಣ ಕ್ರೀಡೆಗಳನ್ನು ಕೂಡ ನಾವು ನಮ್ಮಿಂದ ದೂರ ಮಾಡ್ಕೋತಾ ಇದ್ದೀವಿ. ಈ ಗ್ರಾಮೀಣ ಆಟಗಳು ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯ, ಪರಂಪರೆಯ ಒಂದು ಅವಿಭಾಜ್ಯ ಅಂಗ ಆಗಿದ್ವು. ಅಭಿವೃದ್ಧಿಗೊಳಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ವು. ಆದ್ರೆ ಇವತ್ತು ಆ ಯಾವ ಕ್ರೀಡೆಗಳು ಕೂಡ ನಮಗೇನಾಗ್ತಾ ಇಲ್ಲ, ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಇವತ್ತು ಯಾವ ಮಕ್ಕಳಿಗೂ ಆಟ ಆಡ್ಬೇಕು ಅನ್ನುವಂತಹ ಮನಸ್ಸು ಇಲ್ಲ. ಆಟ ಆಡಕತ್ರು ಕೂಡ ಈ ವೈಜ್ಞಾನಿಕವಾಗಿ ಬಂದಿರತಕ್ಕಂತಹ ಮೊಬೈಲ್ ಗೇಮ್, ಕಂಪ್ಯೂಟರ್ ಗೇಮ್ ಆಡುವುದರಲ್ಲಿಯೇ ತಮ್ಮ ಕಾಲವನ್ನ ಹೆಚ್ಚಾಗಿ ಕಳೆಯುತ್ತಿದ್ದಾರೆ. ಇದರಿಂದ ಮಕ್ಕಳು ತಮ್ಮ ಬಾಲ್ಯವನ್ನ ಅನುಭವಿಸಲು ಕೂಡ ಸಾಧ್ಯ ಆಗ್ತಾ ಇಲ್ಲ. ಇಂತಹ ಒಂದು ಕೆಟ್ಟ ಹಂತಕ್ಕೆ ಬಂದು ನಾವು ತಲುಪಿದ್ದೀವಿ ಅಂತಂದ್ರ ಯಾವುದೇ ತಪ್ಪಾಗ್ಲಿಕ್ಕಿಲ್ಲ ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಈ ಗ್ರಾಮೀಣ ಕ್ರೀಡೆಗಳಲ್ಲಿ ಬಹಳ ವಿಶೇಷವಾಗಿ ಇರ್ತಕ್ಕಂತಹ ಕ್ರೀಡೆಗಳಂದ್ರ ಗಿಲ್ಲಿ ದಾಂಡ ಆಗಿರಬಹುದು, ಲಗೋರಿ ಆಗಿರಬಹುದು, ಕಬಡ್ಡಿ ಆಗಿರ್ಬಹುದು, ಚೌಕಾಬಾರ ಆಗಿರ್ಬಹುದು. ಹೀಗೆ ಹತ್ತು ಹಲವಾರು ಆಟಗಳನ್ನ ನಮ್ಮ ಬಾಲ್ಯದಲ್ಲಿ ನಾವು ಆಡಿ ಬೆಳೆದು ಬಂದಿದ್ದೇವೆ. ಆದರೆ ಇಂದಿನ ಸಂದರ್ಭದಲ್ಲಿ ಇವ್ಯಾವುಗಳ ನಮ್ಮ ಕಣ್ಣಿಗೆ ನಮ್ಮ ಮಕ್ಕಳು ಆಡುವುದು ಕಾಣಿಸುವುದಿಲ್ಲ. ಈ ಆಟಗಳು ಕೇವಲ ಮನರಂಜನೆಗಾಗಿ ಆಟಗಳಾಗಿರ್ಲಿಲ್ಲ. ಈ ಆಟಗಳು ನಮ್ಮ ದೈಹಿಕವಾಗಿ ಮಾನಸಿಕವಾಗಿ ನಮ್ಮನ್ನ ಪ್ರಬುದ್ಧರನ್ನಾಗಿ ಮಾಡ್ತಾ ಇದ್ವು. ಈ ಲಗೋರಿಯಂತಹ ಆಟಗಳು ಗುರಿಗಳನ್ನ, ಕಬಡ್ಡಿ ಎನ್ನುವಂತಹ ಆಟಗಳು ದೈಹಿಕ ಕಸರತ್ತನ್ನ, ಚೌಕಾಬಾರ ಎನ್ನುವಂತಹ ಆಟ ನಮ್ಮ ಬುದ್ಧಿಯನ್ನ, ನಮ್ಮ ಚಾಕಚಕ್ಯತೆಯನ್ನ ಹೆಚ್ಚಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ವು. ಅವತ್ತಿನ ಸಂದರ್ಭದಲ್ಲಿ ಆ ಹಳ್ಳಿಗರು ಬಲಿಷ್ಠವಾಗಿರ್ಲೆಂದು ಊರಲ್ಲಿ ಕುಸ್ತಿ ಆಡುವ ಸಲುವಾಗಿ ಕುಸ್ತಿ ಮನೆಗಳನ್ನ, ಅಂದ್ರೆ ತಾಲೀಮು ಕೋಣೆಗಳನ್ನ ತಯಾರಿ ಮಾಡಿ ಅವತ್ತು ಕಟ್ಟಿಸಿ ಆಟ ಆಡಿಸ್ತಾ ಇದ್ರು. ಆದ್ರೆ ಇವತ್ತು ಅಂತಹ ಎಲ್ಲಾ ಕಟ್ಟಡಗಳು ಏನಾಗ್ತಾ ಇದಾವಪ್ಪ ಅಂದ್ರೆ ಮರೆಮಾಚಿ ಹೋಗುವಂತಹ ಕೆಲಸಗಳಾಗ್ತಾ ಇದಾವ. ಅವತ್ತು ದನಕರಗಳನ್ನ ಕಟ್ಟುವುದು ಮನೆಯಲ್ಲಿ ಕೇವಲ ದುಡಿಸಿಕೊಳ್ಳಲು ಮಾತ್ರ ಅಲ್ಲ, ಅವಾಗ ಮನೆ ತುಂಬಾ ಮಕ್ಕಳು ಇರ್ತಿದ್ವು ರೀ. ಮನೆ ತುಂಬಾ ಮಕ್ಕಳು ಇರ್ತಿದ್ವು, ಮಕ್ಕಳಿಗೆ ಹಾಲು ಬೇಕಾಗ್ತಿತ್ತು, ಹೈನ ಬೇಕಾಗ್ತಿತ್ತು, ಭೂಮಿಗೆ ಫಲವತ್ತಾಗಿರ್ತಕ್ಕಂತಹ ಗೊಬ್ಬರ ಬೇಕಾಗ್ತಿತ್ತು. ಇವೆಲ್ಲವುಗಳನ್ನ ನಾವಿವತ್ತು ದನಕರುಗಳನ್ನ ಅಂದ್ರೆ ನಾವು ದನಕರುಗಳನ್ನ ಸಾಕುವುದು ಬಿಟ್ಟಿದ್ದರಿಂದ ಇವುಗಳೆಲ್ಲವಿಂದ ಅಂದ್ರೆ ಹಾಲಿನಿಂದ ನಮ್ಮ ಮಕ್ಕಳು ವಂಚಿತ ಆಗ್ತಾ ಇದಾವ. ಫಲವತ್ತಾಗಿರ್ತಕ್ಕಂತಹ ಗೊಬ್ಬರದಿಂದ ನಮ್ಮ ಭೂಮಿ ತಾಯಿ ಇವತ್ತು ಬಳಲ್ತಾ ಇದ್ದಾಳ. ಈ ಆಧುನಿಕತೆಯ ಒಂದು ಬಲೆ ಇದ್ದಂಗ್ರಿ. ಅದಕ್ಕ ಒಂದ್ ಕಡೆಗೆ ನಮ್ಮ ಗರತಿ ಹೇಳ್ತಾಳ, ಹಲಗೆಯ ಹಿಡಿದಿಲ್ಲ ಬಳಪದಿ ಬರಿದಿಲ್ಲ, ಹಲಗೆಯ ಹಿಡಿದಿಲ್ಲ ಬಳಪದಿ ಬರಿದಿಲ್ಲ, ಶ್ರೀ ಗುರು ನಮಗೆ ಕಲಿಸಿಲ್ಲ, ಶ್ರೀ ಗುರು ನಮಗೆ ಕಲಿಸಿಲ್ಲ, ಸಾಲಿ ಎಂಬುದು ನಮಗ ಗೊತ್ತಿಲ್ಲ, ಸಾಲಿ ಎಂಬುದು ನಮಗ ಗೊತ್ತಿಲ್ಲ. ಅಂದ್ರ ಈ ಹಳ್ಳಿಯ ಬದುಕು ಜಾನಪದ ಎನ್ನುವಂತಹ ಒಂದು ಸಂಸ್ಕೃತಿಯ ಸುತ್ತಲೂ ಹಬ್ಬಿಕೊಂಡಿರ್ತಕ್ಕಂತಹ ಒಂದು ಸಂಸ್ಕೃತಿ. ಇಲ್ಲಿ ನಮ್ಮ ಜಾನಪದರು ಓದಿಲ್ಲ, ಬರೆದಿಲ್ಲ, ಹಲಗೆ ಹಿಡ್ಕೊಂಡು ಬರೆದಿಲ್ಲ, ಬಳಪವನ್ನ ಹಿಡ್ಕೊಂಡು ಬರ್ದಿಲ್ಲ, ಇವರಿಗೆ ಯಾವ ಗುರುಗಳು ಕುಂತು ಕಲಿಸಿಲ್ಲ, ಸಾಲಿ ಎನ್ನುವಂತಹ ಕಟ್ಟಳೆಯ ಇವ್ರಿಗೆ ಅಲ್ಲಿ ಹೋಗಿಲ್ಲ. ಇವರು ತಮ್ಮ ಬದುಕನ್ನ ತಮ್ಮ ಬದುಕಿನಲ್ಲಿ ಕಂಡು ಉಂಡು ಕಟ್ಟುಪಾಡುಗಳು ಇರಲಿಲ್ಲ. ಇವು ಅವರು ಬರೀತಕ್ಕಂತಹ ಸಾಲುಗಳು ಅಲಂಕಾರಕ್ಕೂ ಹೊಂದಂಗಿಲ್ಲ, ಇದು ಛಂದಸ್ಸಲ್ಲಿ ಕೂಡಂಗಿಲ್ಲ ಅನ್ನುವಂತಹ ಯಾವ ಕಟ್ಟುಪಾಡುಗಳು ಅವ್ರ ನಿಬಂಧನೆ ನಿರ್ಬಂಧಗಳು ಕೂಡ ಇರಲಿಲ್ಲ. ಅವರು ತಮ್ಮ ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡ್ತಾ, ಕುಟ್ಟುತ್ತಾ, ಬೀಸುತ್ತಾ, ಮಟ್ಟಿ ಹೊಡೆಯುತ್ತಾ, ಹೀಗೆ ತಾವು ಮಾಡುವ ಕೆಲಸದಲ್ಲಿ ಬೇಸರವನ್ನ ದೂರು ಮಾಡಿಕೊಳ್ಳುವ ಸಲುವಾಗಿ ಸಾಕಷ್ಟು ಜಾನಪದ ಸಾಹಿತ್ಯವನ್ನ ರಚನೆ ಮಾಡಿ ಅವುಗಳನ್ನ ತಲೆಮಾರಿನಿಂದ ತಲೆಮಾರಿನ ತನಕ ಮೌಖಿಕವಾಗಿ ಹೊತ್ತೊಯ್ಯುವಂತಹ ಕೆಲಸವನ್ನ ನಮ್ಮ ಪೂರ್ವಜರು ಮಾಡಿದರು. ನಮ್ಮ ಹಿರಿಯರು ಮಾಡಿರ್ತಕ್ಕಂತಹ ಈ ಜೀವನ ಶೈಲಿ ವೈಜ್ಞಾನಿಕತೆಯೊಳಗ ಮರೆಯಾಗಿ ಹೊಂಟೈತಿ. ಆ ವೈಜ್ಞಾನಿಕತೆಯನ್ನು ಮರೆಯಾಗಿ ಹೊಂಟಿರುವುದನ್ನ ಇವತ್ತಿಗೂ ನಾವು ಒಂದ್ ಸ್ವಲ್ಪ ಈ ಕೃಷಿ ಮೂಲಕ ಏನ್ ಮಾಡ್ಬೇಕ್ರಿ, ಅದನ್ನ ಉಳಿಸ್ಕೊಂಡು ಹೋಗ್ಬೇಕು ಎನ್ನುವುದು ನಮ್ಮ ಒಂದು ಮುಖ್ಯವಾಗಿರ್ತಕ್ಕಂತಹ ಆಶಯ. ಕೃಷಿ ಚಟುವಟಿಕೆಯಲ್ಲಿ ಪಾಲ್ಗೊಳ್ಳುವಂತಹ ರೈತರು ಕೃಷಿಯನ್ನೇ ನಂಬಿ ಬದುಕ್ತಕ್ಕಂಥವ್ರು, ಕೃಷಿ ಭೂಮಿಯನ್ನೇ ನಂಬಿ ಬದುಕ್ತಕ್ಕಂಥವ್ರು. ಇವರು ಬೆಳಗಾಗಿ ತಾವು ಎದ್ದ ತಕ್ಷಣ ಭೂಮಿ ತಾಯಿಯನ್ನ ನೆನಪು ಮಾಡ್ಕೊಂಡು ತಮ್ಮ ನಿತ್ಯ ಜೀವನವನ್ನ, ಆ ಕೃಷಿ ಕಾರ್ಯವನ್ನ ಪ್ರಾರಂಭ ಮಾಡ್ತಾ ಇದ್ರು. ಹೆಂಗ ನೋಡ್ರಿ, ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಾಲಿ, ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಾಲಿ, ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮ್ತಾಯಿ, ಎದ್ದೊಂದು ಗಳಿಗೆ ನೆನದೇನ, ಎದ್ದೊಂದು ಗಳಿಗೆ ನೆನದೇನ ಅಂತ ಅವರು ಎದ್ದ ತಕ್ಷಣ ಭೂಮಿ ತಾಯಿಗೆ ನಮಸ್ಕಾರ ಮಾಡಿ ಭೂಮಿ ತಾಯಿಯನ್ನ ಆರಾಧಿಸಿಕೊಂಡು ತಮ್ಮ ನಿತ್ಯ ಕಾರ್ಯವನ್ನ ಪ್ರಾರಂಭಿಸ್ತಾ ಇದ್ರು. ಆಗ ಹಳ್ಳಿಯ ಜನರು ಸುಗ್ಗಿ ಕಾರ್ಯವನ್ನ ಮಾಡ್ಬೇಕಾದ್ರ ರಾತ್ರಿ ಇಡೀ ಅವರು ತಿಂಗಳಾನು ಗಂಟಲೆ ಭೂಮಿಯಲ್ಲಿ ವಾಸ ಮಾಡ್ಬೇಕಾಗ್ತಿತ್ತು. ಅಂತಹ ಸಂದರ್ಭದಲ್ಲಿ ಆ ಸುಗ್ಗಿ ಅಂದ್ರ ನಮ್ಮ ಹಳ್ಳಿ ಜನರಿಗೆ ಒಂದು ಹಬ್ಬ ಇದ್ದಂಗ ಇರ್ತೈತ್ರಿ. ಅವಾಗ ಸುಗ್ಗಿ ಅಂದ್ರ ನಮ್ಮ ಜನರಿಗೆ ಎಲ್ಲಿಲ್ಲದ ಸಂಭ್ರಮ ಇರ್ತೈತ್ರಿ. ಯಾಕಂದ್ರ ನಮ್ಮ ಹಳ್ಳಿಗರು ಭೂಮಿ ತಾಯಿ ಮಕ್ಕಳು, ಈ ಭೂಮಿಯನ್ನೇ ನಂಬಿ ಬದುಕ್ತಕ್ಕಂಥವ್ರು. ಭೂಮಿಯಲ್ಲಿ ವರ್ಷವಿಡೀ ದುಡಿದು ಆ ಫಸಲು ಅವ್ರ ಕೈಗೆ ಬರುವಂತಹ ಒಂದು ಸಂದರ್ಭ ಇರ್ತಾ ಇತ್ತು. ಅಂತಹ ಸಂದರ್ಭದಲ್ಲಿ ಆ ಭೂಮಿ ತಾಯಿಯನ್ನ ಅವರು ಹಂತಿ ಕಟ್ಟುವಂತದ್ದು, ಆ ಹಂತಿ ಕಟ್ಟುವ ಸಂದರ್ಭದಲ್ಲಿ ಹಂತಿ ಪದಗಳನ್ನ ಹೇಳ್ತಾ ಹೇಳ್ತಾ ಅವರು ತಮ್ಮ ಕಾಯಕವನ್ನ ಮುಂದುವರಿಸುವಂತಹ ಕೆಲಸ ಮಾಡ್ತಾ ಇದ್ರು. ಆ ಸುಗ್ಗಿ ಕಾಲದಲ್ಲಿ ಹಂತಿ ಕಟ್ಟುವುದು ಅಂತಂದ್ರ ಅದು ಒಂದು ವಿಶೇಷತೆಯಿಂದ ಕೂಡಿರ್ತಕ್ಕಂತಹ ಒಂದು ಸಂಪ್ರದಾಯ ರೀ. ಹಂತಿ ಕಟ್ಟುವಂತಹ ಸಂದರ್ಭದಲ್ಲಿ ನಮ್ಮ ರೈತರು ಅಂದ್ರ ತಮ್ಮ ಕಾಳುಗಳನ್ನ, ತಾವು ಬೆಳೆದಿರ್ತಕ್ಕಂತಹ ಕಾಳುಗಳನ್ನ, ತೆನೆಗಳನ್ನ ರಾಶಿ ಮಾಡುವ ಸಲುವಾಗಿ ಅವರು ಕಣವನ್ನ ನಿರ್ಮಾಣ ಮಾಡ್ಬೇಕಾಗ್ತಿತ್ತು. ಹಿಂಗ ಕಣವನ್ನ ನಿರ್ಮಾಣ ಮಾಡುವಂತಹ ಸಂದರ್ಭದಲ್ಲಿ ಅವರು ಹಂತಿ ಕಟ್ಟಿ ಕಣವನ್ನ ನಿರ್ಮಾಣ ಮಾಡ್ತಿದ್ರು. ಹೆಂಗಂದ್ರ ಒಂದು ಕಂಬವನ್ನ ನೆಟ್ಟು ಅದಕ್ಕೆ 8 ಎತ್ತು 12 ಎತ್ತು ಅಂದ್ರ ರಾಶಿ ಯಾವ ರೀತಿ ದೊಡ್ಡದಾಗ್ತಾ ಹೋಗುತ್ತೋ ಆ ರೀತಿ ಎತ್ತುಗಳ ಸಂಖ್ಯೆನೂ ಕೂಡ ಹೆಚ್ಚಾಗ್ತಾ ಹೋಗ್ತಿತ್ತು. ಅದನ್ನ ಹಂತಿ ಕಟ್ಟುದಂದ್ರ ಆ ಮಧ್ಯೆ ಇರತಕ್ಕಂತಹ ಕಂಬಕ್ಕ ಎತ್ತುಗಳನ್ನ ಕಟ್ಟಿ ಆ ಕಂಬದ ಸುತ್ತಲೂ ಏನ್ ಮಾಡ್ತಿದ್ರು ಅವರು, ಎತ್ತುಗಳನ್ನ ತಿರುಗಿಸಿ ಕಣವನ್ನ ಗಟ್ಟಿಗೊಳಿಸಿ ಆ ಕಣದಾಗ ರಾಶಿಯನ್ನ ಮಾಡ್ತಾ ಇದ್ರು. ಹಿಂಗ ಹಂತಿ ಕಟ್ಟು.